ಆ ಆ.
ಹಾ, ಏನಾಶ್ಚರ್ಯವಾಗಿರಬಹುದು. ಗುಹಾ ಪ್ರವೇಶಿಸಿದ ಕಾಲಕ್ಕೆ ಈ ಪ್ರದೇಶಕ್ಕೆ ಬಂದಾಗ ವಿಸ್ಮಯವೊಂದನ್ನು ಕಂಡೆನಲ್ಲ.
ಹ್ಮ್ ಉದಯ ಚಂದಿರ ಕಾಂತಿ ಶರಣದರುದು ಪೂರ್ಣಿಮೆಯೋಳ್ ಉದಯ ಚಂದಿರ ಕಾಂತಿಯ ಸುರುಚಿರಾನನದಿಂದ ಶೋಭಿಸುದ ವಿಭವದ ಸುರುಚಿರಾನನದಿಂದ ಶೋಭಿಸುದ ವಿಭವದ ತರುಣಿ ಓರ್ವಳೆ ಕುಳಿತು ತರುಣಿ ಓರ್ವಳೆ ಕುಳಿತು ಬಾಲಕನ ತೊಟ್ಟಿಲೋಳ್ ಹರುಷದಿಂದಲೇ ತೂತ.
ಅಪ್ಪ, ಈ ಕಾಲಕ್ಕೆ ಗುಹಾ ಪ್ರವೇಶಿಸಿದಂತಹ ನನಗೆ ಖಂಡಿತೂ ಒಂದು ಆಶ್ಚರ್ಯ. ಅಪ್ಪ, ಶರದ ಋತು ಪೂರ್ಣಿಮೆಯಲ್ಲಿ ಚಂದ್ರಮ ಯಾವ ರೀತಿಯಾಗಿ ಶೋಭಾಯಮಾನವಾಗಿ ಕಾಣ್ತಾನೋ ಅಂತೆ ಮುಖಾರವಿಂದವನ್ನು ಹೊಂದಿರುವಂತಹ ತರುಣಿಯೊಬ್ಬಳು ಇಲ್ಲಿ ಕುಳಿತಿದ್ದಾಳೆ. ಕೇವಲ ಅವಳೊಬ್ಬಳೇ ಅಲ್ಲ, ಅವಳ ಕೈಯ ಮೇಲೆ ಇರುವಂತಹ ಒಂದು ಶಿಶು. ಆ ಮಗುವನ್ನ ಕೈ ಮೇಲೆ ಇರಿಸಿಕೊಂಡು ಆ ಮಗುವಿನಿಂದ ಮಗುವಿನ ಲಾಲನೆ ಪೋಷಣೆಯಲ್ಲಿ ಆಕೆ ತೊಡಗಿದ್ದಾಳೆ. ಅಬ್ಬಾ, ಅಂತಹ ಪ್ರಭೆ ಉಳ್ಳಂತಹ ಹೆಣ್ಣು, ಇಂತಹ ಮುಖಕಾಂತಿ ಉಳ್ಳಂತಹ ಹೆಣ್ಣು ಈ ಬಲ್ಲೂಕನ ಗುಹೆಯಲ್ಲಿದೆ ಅಂತಾದ್ರೆ ಇವಳನ್ನು ಸರಿಯಾಗಿ ಪರಿಕಿಸುವಾಗ ಇವಳ ಮುಖ ಅಂತ ಹೇಳಿದ್ರೆ
ಹ್ಮ್ ಗಿರಿಜರಮೆ ವಾಣಿಯರ ಚೌವಿಕೆಯ ಮಿಗಿಲನೀಸಿ ಗಿರಿಜರಮೆ ವಾಣಿಯರ ಚೌವಿಕೆಯ ಮಿಗಿಲನೀಸಿ ಸರಸಿಜಾಂಬಗೆ
ಇವಳು
ಮೆರವ ಸೌಂದರ್ಯ ವಿಭ್ರಮಗೆ ಬೆರಗಾಗಿ ಸರಸಿಜಾಂಬಗೆ ಮೆರವ ಸೌಂದರ್ಯ ವಿಭ್ರಮಗೆ ಬೆರಗಾಗಿ ಹರಿಯೊಂದು ಶಿಲೆಯ ಮರೆಯಾಗಿರಲು
ಇದುವೇ ಸರಿ.
ಹರಿಯೊಂದು ಶಿಲೆಯ ಮರೆಯಾಗಿರಲ್ ಪಾಡಿ ಹೋಗುತ್ತ.
ಅಂತಹ ಮುಖಕಾಂತಿ ಉಳ್ಳಂತಹ ಈ ತರುಣಿಯನ್ನ ಕಂಡಾಗ ಅಬ್ಬಾ, ಇವಳ ಸೌಂದರ್ಯವನ್ನು ವಿವರಿಸುವುದಕ್ಕೆ ಒಂದೇ ನಾಲಿಗೆ ಆಯ್ತಲ್ಲ ಎನ್ನುವ ಹಾಗೆ ಬೇಸರ. ಗಿರಿಜರಮೆ ವಾಣಿಯರಿಗಿಂತಲೂ ಅಧಿಕವಾದಂತಹ ರೂಪ ಈಕೆಯದ್ದು. ಅಷ್ಟು ಮಾತ್ರವೇ ಅಲ್ಲ, ನಾ ಅರಸಿ ಬಂದಂತಹ ಶಮಂತಕ ಮಣಿಯನ್ನ ಬಾಲಕನ ತೊಟ್ಟಿನಲ್ಲಿ ತೊಟ್ಟಿಲಿನಲ್ಲಿ ಇರಿಸಿ ಜೋಗುಳವನ್ನು ಹಾಡುವುದಕ್ಕೆ ಮುಂದಾಗುತ್ತಾ ಇದ್ದಾಳೆ. ಹಾಗಿದ್ರೆ ಇಂತಹ ಚಂದದ ಹೆಣ್ಣು ಈ ಬಲ್ಲೂಕನ ಗುಹೆಗೆ ಹೇಗೆ ಬಂತು? ಅವಳ ಕೈಯಲ್ಲಿರುವಂತಹ ಮಗು ಯಾರದ್ದು? ಜೊತೆಗೆ ಶಮಂತಕ ಮಣಿಯನ್ನ ಕಟ್ಟಿದವರು ಯಾರು? ಎಲ್ಲಾ ವಿಚಾರವನ್ನು ತಿಳಿದುಕೊಳ್ಳಬೇಕು. ತಿಳಿದುಕೊಳ್ಳಬೇಕು ಅಂತ ಆದ್ರೆ ನೇರ ಹೋಗಿ ಮಾತಾಡ್ಲಿಕ್ಕಾಗತ್ತದ? ಆಗುವುದಿಲ್ಲ. ಆ ಮಗುವಿಗೆ ಜೋಗುಳವನ್ನು ಹಾಡುತ್ತಾ ಇದ್ದಾಳೆ, ಅದರಿಂದಲೂ ಏನಾದ್ರೂ ಒಂದು ವಿಚಾರ ಸಿಗಬಹುದು. ಅಷ್ಟರವರೆಗೆ ಏನು ಮಾಡ್ಲಿ? ಹಾ, ಅಲ್ಲಿ ಒಂದು ಬಂಡೆ ಕಾಣಿಸ್ತಾ ಉಂಟು. ಕಾಣುವ ಶಿಲೆಯ ಮರೆಯಲ್ಲಿರ್ತೇನೆ, ಮುಂದೆ ಏನಾಗ್ತದೆ ನೋಡಿ.
ಪುತ್ರ ಜೊತೆಗೆ ಜೋ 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 ಸುಕುಮಾರ ಜೋ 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 ಸುಕುಮಾರ ಜೋ ಜೋ ಗುಣ ಧೀರ ಶೃಂಗಾರ
ಹೌದು ಕಂದ.
ಜೋ ಜೋ ಸದ್ಗುಣ ಧೀರ ಶೃಂಗಾರ ಜೋ ಜೋ ಜಾಂಬವ ತರಳ ಪ್ರವೀರ
ನೀನು
ಜೋ ಜೋ ಜಾಂಬವ ತರಳ ಪ್ರವೀರ ಜೋ ಜೋ ಮಲ್ಲುಗ ರಾಜಾದಿರಾಜ ಜೋ ಜೋ ಮಲ್ಲುಗ ರಾಜಾದಿ ರಾಜ.
ಕಂದ ಪ್ರವೀರ, ಯಾಕೆ ಹೇಳ್ತಾ ಇದ್ದೀಯ ಕಂದ? ನಿನ್ನ ತಂದೆಯವರು ನಿನಗೆ ಹಣ್ಣು ಹಂಪಲುಗಳನ್ನೆಲ್ಲ ತಂದಿದ್ದಾರೆ ಕಂದ. ನೀನು ಅಳಬಾರ್ದು ಎನ್ನುವ ಹಾಗೆ ನಿನ್ನ ತಂದೆಯವರು ನಿನಗೆ ಹಾಲನ್ನು ಕೂಡ.